ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಮುನಿರತ್ನಂ ಅಂತ. ಇವತ್ತು ಒಂದು ಮೊಬೈಲ್ ನಂಬರ್ಗಳಲ್ಲಿ ಈ 64 46 ನಂಬರ್ ಇದ್ದರೆ ಒಂದು ಮೊಬೈಲಲ್ಲಿ ಅದು ಯಾವ ಥರ ಗ್ರೋತ್ ಕೊಡುತ್ತೆ, ಇಲ್ಲ ಯಾವ ಥರ ತೊಂದರೆ ಕೊಡುತ್ತೆ, ಅದ್ರ ಬಗ್ಗೆ ತಿಳಿಯೋಣ. ಅದರಲ್ಲೂ ಹೆಚ್ಚಾಗಿ ಲೇಡೀಸಲ್ಲಿ ಈ ನಂಬರ್ ಇದ್ದರೆ, ಲೇಡೀಸ್ ಮೊಬೈಲ್ನಲ್ಲಿ ಅಥವಾ ಹುಡುಗಿ ಮೊಬೈಲಲ್ಲಿ ಈ ನಂಬರ್ 64 46 ಗಣ ಇದ್ದರೆ ಅವ್ರ ಲೈಫಲ್ಲಿ ಯಾವ ಥರ ಇರುತ್ತೆ ನೋಡೋಣ. ಯಾಕಂದರೆ ಈ 64 ಮತ್ತು 46 ಅನ್ನೋ ನಂಬರ್ಗನ ಲೇಡೀಸ್ ಮೊಬೈಲಲ್ಗನ ಇದ್ದರೆ ಇವ್ರಿಗೆ ಯೂರಿನಲ್ದು ಇನ್ಫೆಕ್ಷನ್ ಇರುತ್ತೆ. ಯೂರಿನರಿ ಇನ್ಫೆಕ್ಷನ್ ಅಂತಾರಲ್ಲ, ಮೂತ್ರದ ಸೋಂಕು ಅಂತಾರೆ ಅದನ್ನು. ಇದು ಈ ನಂಬರ್ಸ್ ಇದ್ದರೆ ಅವ್ರಿಗೆ ಆ ಥರ ತೊಂದರೆ ಕೊಡುತ್ತೆ. ಇದು ಒಂದು. ಎರಡನೇದು, ಈ 64 ಮತ್ತು 46 ಗಣ ಇದ್ದರೆ ಹೆಲ್ತ್ ಇಶ್ಯೂಸ್ ಬರುತ್ತೆ. ಹೆಲ್ತ್ ಇಶ್ಯೂಸು ಅಂದರೆ ಆರೋಗ್ಯ ಸಮಸ್ಯೆಗಳು, ನಾನಾ ಥರದ ಕಾಯಿಲೆಗಳು ಅಂತ ಹೇಳ್ತೀವಲ್ಲ, ಆ ಥರ ಸಮಸ್ಯೆಗಳು ಆಟೋಮೆಟಿಕ್ ಉಟ್ಕೊಳ್ತವೆ. ಇನ್ನು ಅದು ಬಿಟ್ಬಿಟ್ಟು ವೈವಾಹಿಕ ಜೀವನದಲ್ಲಿ ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಮ್ಯಾರೇಜ್ ಆದಮೇಲೆ ವೈವಾಹಿಕ ಜೀವನದಲ್ಲಿ ಅವಾಗ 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 ಸಣ್ಣ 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 ಅಡೆತಡೆಗಳು ಬರ್ತಾನೇ ಇರ್ತವೆ. ಏನಾದರೂ ಸಣ್ಣ ಸಣ್ಣ ಸಮಸ್ಯೆಗಳು ಮನೆಯಲ್ಲಿ, ಏನಾದರೂ ಒಂದು ತೊಂದರೆ, ಈ ಥರ ಎಲ್ಲ ಆಗ್ತಾ ಇರ್ತದೆ ಈ ನಂಬರ್ಗನ ಅವ್ರ ಮೊಬೈಲಲ್ಲಿ ಇದ್ದರೆ. ಜೊತೆಗೆ ಮದುವೆಗೆ ಮುಂಚೆ ಏನಾದರೂ ಈ 64 ಇಲ್ಲ 46 ಗನ ಇದ್ದರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ಸು ಇರುತ್ತೆ. ಅಂದರೆ ನಾನು ಹುಡುಗಿ ಮೊಬೈಲಲ್ಲಿ ಅಂತ ಮಾತ್ರ ಹೇಳ್ತಾ ಇದ್ದೀನಿ, ಹುಡುಗನ ಮೊಬೈಲು ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಅವ್ರಿಗೆ ಆ ಥರ ಆಗುವಂಥ ಚಾನ್ಸಸ್ ಸಂಭವ ಇರುತ್ತದೆ. ಇದ್ರ ಜೊತೆಗೆ ಈ 64 ಅನ್ನೋದು, ಇವರೇನಪ್ಪ 64 ತಗೊಂಡ್ಬಂದ್ಬಿಟ್ಟು ಈ ಥರ ಹೇಳ್ತಾ ಇದ್ದಾರೆ, ಇದು ಒಳ್ಳೆ ಸಂಖ್ಯೆ ಅಲ್ವಾ, 46 ಅಂದರೆ ಒಳ್ಳೆ ಸಂಖ್ಯೆ ಅಂತ ಎಲ್ಲರೂ ಹೇಳ್ತಾರೆ ಅಂತ ಕೇಳಿದ್ರೆ, ಇದು ಬಂದ್ಬಿಟ್ಟು ನ್ಯೂಮರಾಲಜಿ ಪ್ರಕಾರ ಹೆಸರಿನಲ್ಲಿ 64 ಇದ್ರೆ ಓಕೆ. ನ್ಯೂಮರಾಲಜಿ ಪ್ರಕಾರ ನೇಮ್ ನಂಬರ್ ಹೆಸರಿನಲ್ಲಿ 64 ಬಂದರೆ ಒಳ್ಳೆ ಗ್ರೋತ್ ಕೊಡುತ್ತೆ. ಮತ್ತೆ 46 ಅಷ್ಟೇ, 64 ಅಷ್ಟೇ ನ್ಯೂಮರಾಲಜಿ ಪ್ರಕಾರ, ಆಯ್ತಾ? ನೆಕ್ಸ್ಟು ಇದೇ ನಂಬರ್ ವೆಹಿಕಲಲ್ಲಿ ಇದ್ರೂ ಚೆನ್ನಾಗಿರುತ್ತೆ, ಮನೆ ನಂಬರ್ಗಿದ್ರೂ ಚೆನ್ನಾಗಿರುತ್ತೆ. ಇದು ಯಾವತ್ತೂ ಈ ನಂಬರ್ ಆ ಥರದ್ದು ತೊಂದರೆ ಕೊಡಲ್ಲ. ಬಟ್ ಮೊಬೈಲಲ್ಲಿ ಮಾತ್ರ ಜೋಡಿ ಕಾಂಬಿನೇಷನ್ಸ್ ಬಂದಾಗ ಮಾತ್ರ 64 46 ಈ ಥರ ಆಗುತ್ತೆ ಹೊರತು, ಆಮೇಲೆ 64 46 ಯಾರು ಇಟ್ಕೋಬಾರ್ದಪ್ಪ ಆ ಥರ ಇಲ್ಲ. ಇದು ಒಳ್ಳೆ ನಂಬರೇ, ಬಟ್ ಮೊಬೈಲಲ್ಲಿದ್ದರೆ ಈ ಥರ ಇಶ್ಯೂಸ್ ಇರುತ್ತೆ, ಇವೆಲ್ಲ ಬರುತ್ತೆ ಅನ್ನೋದು ಉದ್ದೇಶ ಅಷ್ಟೇ, ಬೇರೆ ಏನೂ ತೊಂದರೆ ಇಲ್ಲ.
ಇನ್ನ ಒಂದು ನಂಬರ್, ಈ 46 ಅನ್ನೋ ನಂಬರು ವೆಹಿಕಲ್ ಮೇಲೆ ಕೂಡ ಬರ್ದಿಕ್ಕೋಬೋದು. ಬೇಕಾದ್ರೆ ಈ ಥರ ರೌಂಡ್ ಅಪ್ ಹಾಕ್ಸಿ 46 ಅಂತ ಕೂಡ ಹಾಕ್ಸ್ಕೋಬೋದು. ಒಂದು ನಂಬರ್ ಯಾರಿಗೆ ಮಿಸ್ಸಿಂಗ್ ಇರುತ್ತೋ ಅವ್ರಿಗೆ ಈ ನಂಬರ್ ಹಾಕ್ಸ್ಕೋಬೋದು. ಆದರೆ ಮೊಬೈಲ್ನಲ್ಲಿ ಮಾತ್ರ ಲೇಡೀಸ್ ಇದರಲ್ಲಿ ಈ 64 46 ಇಟ್ಕೋಬೇಕಾದ್ರೆ ನೀವು ನುರಿತ ನ್ಯೂಮರಾಲಜಿ ಅವ್ರ ಹತ್ರ ಆಗಲಿ ಇಲ್ಲ ಅಸ್ಟ್ರಾಲಜರ್ ಅವ್ರ ಹತ್ರ ಆಗಲಿ ನೀಟಾಗಿ ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಟು, ಟೈಮ್ ಆಫ್ ಬರ್ತ್ ಕೊಟ್ಟು ಅದೆಲ್ಲ ಚೆಕ್ ಮಾಡಿಸಿ ಆಮೇಲೆ ಈ ಮೊಬೈಲ್ ನಂಬರ್ ತಗೋಬೇಕು. ಮೊಬೈಲಲ್ಲಿ ಈ ಥರ ನಂಬರ್ಸ್ ಇದೆಯಾ ಅಂತ ನೋಡ್ಕೊಳ್ಳಿ. ಇದು ಎಲ್ಲರಿಗೂ ಕೆಟ್ಟದ್ದ? ಖಂಡಿತ ಇಲ್ಲ. ತುಂಬ ಜನಕ್ಕೆ ಒಳ್ಳೇದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ನೋಡ್ಕೊಂಡು ತಗೋ.